Hi friends, welcome back to my channel. ಇದು ಭಾನುವಾರ ಭಾನುವಾರದ vlog ಆಗಿರುತ್ತೆ. ಇವತ್ತು compulsorykannada ಎಕ್ಸಾಮ್ ಇದೆ. ನಾವು ಸೆಂಟರ್ ಶಿವಮೊಗ್ಗ ಕೊಟ್ಟಿದ್ದೀವಿ, ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಸುಮಾರು ಒಂದು ಆರು ಗಂಟೆ ಆಗಿದೆ. ನಾವು ಆರು ಗಂಟೆಗೆ ನಮ್ಮೂರಿಂದ ಹೊರಟ್ವಿ ಬೈಕಲ್ಲೇ. ಅಜ್ಜಂಪುರ ತನಕ ಬೈಕಲ್ಲಿ ಹೋಗಿ ಆಮೇಲೆ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಜ್ಜಂಪುರದಲ್ಲಿ ಯಾವ ಬಸ್ಸು ಸಿಗಲಿಲ್ಲ ತರೀಕೆರೆಗೆ ನಮಗೆ. ಅಂದರೆ ತರೀಕೆರೆಗೆ ಹೋಗೋಕ್ಕೆ, ತರೀಕೆರೆಯಿಂದ ಗೌರ್ಮೆಂಟ್ ಬಸ್ಸಿಗೆ ಹೋಗೋಣ ನಾವು ಶಿವಮೊಗ್ಗದಲ್ಲಿ ಅಂತ ಅಂದ್ಕೊಂಡ್ವಿ. ಆದರೆ ಅಜ್ಜಂಪುರಕ್ಕೆ ಬಂದು ನೋಡಿದರೆ ಯಾವ ಬಸ್ಸು ತರೀಕೆರೆಗೆ ಇರಲಿಲ್ಲ. ಹಾಗಾಗಿ ತರೀಕೆರೆ ತನಕನೇ ಬೈಕಲ್ಲಿ ಹೋದ್ವಿ. ಸೊ ಹೀಗೆಲ್ಲ ಹೊರಟ್ವಿ, ಅಜ್ಜಂಪುರಕ್ಕೆ ಬಂದ್ವಿ. ಅಜ್ಜಂಪುರದಲ್ಲಿ ಬಸ್ ಇಲ್ಲ, ಹಂಗಾಗಿ ಬೈಕಲ್ಲೇ ತರೀಕೆರೆಗೆ ಹೊರಟ್ವಿ. ಸೊ ಬ ಹೋಗ್ತಾ ನಾನು ನಮ್ಮ ಮನೆಯವರು ಈಗ ಗ್ರಾಮರ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ವಿ. ಸೊ ನಾವು ಎಷ್ಟೋ ಕ್ವಶನ್ನು ಹೋಗ್ತಾ ಡಿಸ್ಕಸ್ ಮಾಡಿದ ಕ್ವಶನ್ಗಳೇ ಬಂದಿದ್ವು ಕಂಪಲ್ಸರಿ ಕನ್ನಡದಲ್ಲಿ. ನೋಡಿ ಖುಷಿ ಆಯಿತು. ಏನು ಆರಾಮಾಗಿ ಐವತ್ತು ಮಾರ್ಕ್ಸ್ ಬಂದರೆ ಪಾಸ್ ಆಗ್ಬೋದು. ಈಗ ತರೀಕೆರೆಗೆ ಬಂದ್ವಿ. ಅವರು ಬೈಕ್ನ ನಿಲ್ಲಿಸಿ ಈಗ ಬಸ್ ಸ್ಟ್ಯಾಂಡಿಗೆ ಹೋಗಬೇಕು. ಇಲ್ಲೇ ಹತ್ರದಲ್ಲೇ ಇದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು. ಈಗ ಬೈಕ್ ನಿಲ್ಲಿಸಿ ಬಂದ್ವಿ. ಸೊ ಬಸ್ ನೋಡಿದರೆ ಗೌರ್ಮೆಂಟ್ ಬಸ್ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ನೋಡಿದರೆ ಒಂದೂ ಇಲ್ಲ. ಸೊ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಬಸ್ ಬಂತು. ಈಗ ಬಸ್ಸಲ್ಲಿ ಕೂತಿದ್ವಿ. ಈಗ ತುಂಬ ರಶ್ ಏನಿರಲಿಲ್ಲ, ಆರಾಮಿತ್ತು, ಸೀಟ್ ಸಿಕ್ತು, ಕೂತ್ಕೊಂಡ್ವಿ. ಈಗ ಡೈರೆಕ್ಟ್ ಶಿವಮೊಗ್ಗಕ್ಕೆ ಬಂದ್ವಿ. ಸೊ ಸುಮಾರು ಒಂದು ಎಂಟು ಮುಕ್ಕಾಲಾಗಿತ್ತು ನಾವು ಶಿವಮೊಗ್ಗಕ್ಕೆ ಬಂದಾಗ. ಆರಾಮಾಗಿ ಇನ್ನೂ ಒನ್ ಅವರ್ ಟೈಮ್ ಇತ್ತು. ಹತ್ತುವರೆಗಲ್ವ, ಹತ್ತು ಗಂಟೆಗೆ ಹೋದರೂ ನಡೆಯುತ್ತೆ ಎಕ್ಸಾಮ್ ಸೆಂಟ್ರ್ ಹತ್ರ. ನಾನು ಮತ್ತು ನನ್ನ ಹಸ್ಬೆಂಡು ಬೇರೆ ಬೇರೆ ಸೆಂಟ್ರ್ ಇತ್ತು, ಹಾಗಾಗಿ ಅವರು ಬೇರೆ ಆಟೋದಲ್ಲಿ, ನಾನು ಬೇರೆ ಆಟೋದಲ್ಲಿ ಹೋಗಬೇಕಿತ್ತು. ಹಾಗಾಗಿ ಒಂದು ಒಂಬತ್ತು ಮುಕ್ಕಾಲಂಗೆ ಹೊರಟಿದ್ರು ಹೋಗ್ತೀವಿ, ಆರಾಮಾಗಿ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಸ್ ಸ್ಟ್ಯಾಂಡಲ್ಲೇ ಹೋಟ್ಲಿತ್ತಲ್ಲ, ಅಲ್ಲಿ ತಿಂಡಿ ತಿಂದ್ವಿ. ಸೊ ಇಬ್ಬರು ತಿಂಡಿ ತಿಂದು ಆರಾಮಾಗಿ ಒಂದು ಅರ್ಧ ಗಂಟೆ ಇಲ್ಲೇ ಮಾಲು ಎಲ್ಲ ನೋಡ್ಕೊಂಡು ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕೊನೆಗೆ ನಾನು ಅವರು ಬೇರೆ ಆಟೋ ಹೊರಟರು, ನಾನು ಬೇರೆ ಆಟೋಕ್ಕೆ ಹೋದೆ ನಮ್ಮ ಎಕ್ಸಾಮ್ ಸೆಂಟ್ರಿಗೆ. ಎಲ್ಲ ಬಸ್ ಸ್ಟ್ಯಾಂಡು ರೌಂಡ್ ಹಾಕ್ತಿದ್ವಿ ಒಂದು ರೌಂಡೆಲ್ಲ. ಈಗ ಆಟೋ ಹತ್ತಿ ನಾನು ಬೇರೆ ಆಟೋಕ್ಕೆ ಹೋದೆ ಎಕ್ಸಾಮ್ ಸೆಂಟ್ರಿಗೆ. ಅವರು ಇಲ್ಲೇ ಅವ್ರದ್ದು ಹತ್ರ ಇತ್ತು, ಅವರು ಆಟೋಕ್ಕೆ ಹೋದರು. ಸೊ ಈಗ ಹಾಲ್ ಟಿಕೆಟ್ ಎಲ್ಲ ಚೆಕ್ ಮಾಡಿಕೊಂಡು, ನಂಬರ್ ಚೆಕ್ ಮಾಡಿಕೊಂಡು, ಸೊ ನಂದು ಆದಿ ಚ ಆದಿಚುಂಚನಗಿರಿ ಕಾಲೇಜ್ ಇತ್ತು. ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೆಕ್ಸ್ಟು ಹೋಟ್ಲಲ್ಲಿ ಊಟ ಮಾಡಿಕೊಂಡು ನಾವು ಚಿಕನ್ ಮತ್ತು ಪರೋಟ ತಗೊಂಡಿದ್ವಿ, ಅದ್ರ ಜೊತೆ ಫಿಶ್ ಫ್ರೈನೂ ತೊಗೊಂಡಿದ್ವಿ. ಮಧ್ಯಾಹ್ನ ಒಂದು ಸುಮಾರು ಒಂದು ಒಂದೂವರೆ ಆಗಿತ್ತು ಊಟಕ್ಕೆ ಹೋದಾಗ. ಮತ್ತು ಕಬಾಬ್ ತೊಗೊಂಡಿದ್ವಿ. ಇಷ್ಟು ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಲಕ್ಕವಳ್ಳಿಗೆ ಹೊರಟ್ವಿ. ಇಲ್ಲಿ ಭದ್ರಾ ದಂಡೆ, ಎಡದಂಡೆ ವಿದ್ಯುದಾಗಾರ ಅಂತಿದೆ. ಸೊ ಭದ್ರಾ ಡ್ಯಾಮಿಗೆ ಹೋಗಿದ್ವಿ ನಾವು. ತುಂಬ ಚೆನ್ನಾಗಿತ್ತು. ಒಂದು ಬ ಶಿವಮೊಗ್ಗದಿಂದ ಭದ್ರಾವತಿಗೆ, ಸಾರಿ ಶಿವಮೊಗ್ಗದಿಂದ ಲಕ್ಕವಳ್ಳಿಗೆ ಒನ್ ಅವರ್ ಆಗುತ್ತೆ. ಸೊ ನಾನು ನಮ್ಮ ಮನೆಯವರು ಅಲ್ಲಿಂದ ಬಸ್ಸಿಗೆ ಬಂದ್ವಿ. ಇಲ್ಲಿ ಇವ್ರ ಫ್ರೆಂಡ್ ಇದ್ದರು, ಇವ್ರ ಫ್ರೆಂಡು ಕೂಡ ಇಲ್ಲಿ ಬೀಟ್ ಫಾರೆಸ್ಟ್ ಆಫೀಸರ್ ಆಗಿದ್ರಲ್ವ, ಹಂಗಾಗಿ ನಮಗೆ ಸ್ವಲ್ಪ ಎಲ್ಲ ನೀಟಾಗಿ ತೋರಿಸಿದ್ರು. ಚೆನ್ನಾಗಿತ್ತು, ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಇದು ಎಂಟ್ರೆನ್ಸ್, ಈಗ ಒಳಗಡೆ ಬರ್ತಾಯಿದ್ವಿ ನಾವು. ಇಲ್ಲೇ ಬಸ್ ನಿಲ್ಲಿಸ್ತಾರೆ, ಇಲ್ಲಿಂದನೇ ಡೈರೆಕ್ಟು ಒಳಗಡೆ ಹೋಗ್ಬೋದು.
ಸೊ ಅವ್ರ ಫ್ರೆಂಡ್ ಏನೋ ಬರೋದು ಲೇಟ್ ಆಗುತ್ತೆ, ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಲೇಟ್ ಆಗುತ್ತೆ ಅಂದರು. ಸೊ ನಾವು ಅಷ್ಟರಲ್ಲಿ ಒಳಗಡೆ ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ಸೊ ಹಂಗೆ ಜ್ಯೂಸ್ ತೊಗೊಂಡಿದ್ವಿ, ಜ್ಯೂಸ್ ಕುಡ್ಕೊತ ಮಾತಾಡ್ಕೊತ ಹೋಗ್ತಿದ್ವಿ. ಎಕ್ಸಾಮ್ ಎಲ್ಲ ಚೆನ್ನಾಗಿತ್ತು. ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಬಂದ್ವಿ. ಆರಾಮಾಗಿ ವಾಕ್ ಮಾಡ್ತಾಯಿದ್ವಿ. ಚೆನ್ನಾಗಿತ್ತು. ನೇ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಅಷ್ಟು ಬಿಸಿಲು ಇರಲಿಲ್ಲ, ಸ್ವಲ್ಪ ಮೋಡದ ವಾತಾವರಣ ಇತ್ತು. ಸುತ್ತ ಗಿಡ ಮರ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಒಂದು ಸಲ ವಿಸಿಟ್ ಮಾಡಿ ನೋಡಿ. ನಾನು ಇಲ್ಲೇ ಹತ್ರದಲ್ಲಿದ್ರೂ ಭದ್ರಾ ಡ್ಯಾಮಿಗೆ ಬಂದಿರಲಿಲ್ಲ ನಮ್ಮೂರಿಂದ. ನಮ್ಮೂರು ಅಜ್ಜಂಪುರದಿಂದ ಸ್ವಲ್ಪ ದೂರ ಆಗುತ್ತೆ. ಆದರೂ ಇದೇ ಫಸ್ಟ್ ಟೈಮ್ ನಾನು ಬಂದ ಬಂದಿರೋದು ಇಲ್ಲಿಗೆ. ತುಂಬ ಚೆನ್ನಾಗಿತ್ತು. ಸೊ ನಾವಿಬ್ಬರು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ತಾಯಿದ್ವಿ. ಚೆನ್ನಾಗಿತ್ತು ವಾತಾವರಣ ಅಂತೂ. ಸುತ್ತ ಕಾಡು ಮಧ್ಯ ಡ್ಯಾಮ್ ಕಟ್ಟಿದ್ದಾರೆ. ಅದ್ರ ಹಿಂದೆ ಬ್ಯಾಕ್ ವಾಟರ್ ಇದೆ, ಅಲ್ಲೂ ಕೂಡ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿದೆ. ಸಫಾರಿ ಎಲ್ಲ ಕರ್ಕೊಂಡು ಹೋಗ್ತಾರೆ, ಮತ್ತು ಬೋಟಿಂಗ್ ಇರುತ್ತೆ. ಅಲ್ಲಿಗೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇದೆಲ್ಲ ನೋಡ್ಕೊಂಡಾದಮೇಲೆ ಅವ್ರ ಫ್ರೆಂಡ್ ಬರ್ತಾರೆ, ಅವ್ರ ಜೊತೆ ಹೋಗ್ತೀವಿ ಅಲ್ಲಿಗೆ. ಈಗ ಸುಮಾರು ಒಂದು ಎರಡೂವರೆ ಆಗಿತ್ತು ನಾವು ಬಂದಾಗ, ಎರಡೂವರೆ ಎರಡು ಮುಕ್ಕಾಲು ಆಗಿತ್ತು ಈ ಭದ್ರಾ ಡ್ಯಾಮ್ ನೋಡೋಕೆ ಬಂದಾಗ. ಸೊ ಈಗ ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ವಿ. ನೀರಿನ್ನೂ ಬಿಟ್ಟಿಲ್ಲ. ನೀರು ಮಳೆಗಾಲದಲ್ಲಿ ಬಿಟ್ಟಿದ್ರು ಡ್ಯಾಮಲ್ಲಿ, ಡ್ಯಾಮಿಂದ ಹೊರಗೆ, ಈಗ ಬಿಟ್ಟಿಲ್ಲ. ಹಾಗೆ ಸುಮ್ಮನೆ ನೋಡ್ತಾ ಇದ್ದೀವಿ. ಯಾರೂ ಅಲೋ ಮಾಡ್ತಾಯಿಲ್ಲ ಈಗ, ಯಾಕಂದರೆ ನೀರು ಬಿಡ್ತಿಲ್ವಲ್ಲ, ಮತ್ತು ಸ್ವಲ್ಪ ಏನೋ ಇದಾಗಿದೆ ಅಂತೆ, ಅದಕ್ಕಾಗಿ ಯಾರನ್ನೂ ಬಿಟ್ಟಿರಲಿಲ್ಲ. ಸಣ್ಣದಾಗಿ ಬರ್ತಿದೆ ನೋಡಿ ನೀರು. ಸೊ ಟೂರಿಸ್ಟರನ್ನ ಯಾರನ್ನೂ ಬಿಡ್ತಿಲ್ಲ ನೋಡೋಕ್ಕೆ ಒಳಗಡೆ. ಅದು ಕರೆಂಟೆಲ್ಲ ಉತ್ಪಾದನೆ ಮಾಡ್ತಾರಲ್ವ, ಅಲ್ಲಿಗೆ ಬಿಟ್ಟಿಲ್ಲ. ಸೊ ನಾವು ಹಂಗೆ ಒಳಗಡೆ ಹೋಗಿ ಬಂದ್ವಿ ನೋಡಿಕೊಂಡೆಲ್ಲ. ತುಂಬ ಚೆನ್ನಾಗಿತ್ತು, ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇದೇ ನೀರು ನಮ್ಮೂರಿಗೆ ಬರೋದು. ಈಗ ಡ್ಯಾಮೆಲ್ಲ ನೋಡಿಕೊಂಡು ಹಾಗೆ ಒಂದೆರಡು ಫೋಟೋ ಎಲ್ಲ ತಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಈಗ ನೆಕ್ಸ್ಟು ನಾವು ಬ್ಯಾಕ್ ವಾಟರಿಗೆ ಬಂದ್ವಿ. ಅದು ಡ್ಯಾಮ್ ಹಿಂದೆಯೇ ಒಂದು ಪಾರ್ಕ್ ಇದೆ, ಇದು ಸೇತುವೆ ಇದೆ, ತುಂಬ ಚೆನ್ನಾಗಿದೆ. ನದಿ ಮೇಲ್ಗಡೆನೇ ಸೇತುವೆ ಕಟ್ಟಿದ್ದಾರೆ. ಆ ಕಡೆ ರೆಸಾರ್ಟ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನಾವು ಅಷ್ಟು ರೆಸಾರ್ಟ್ ಎಲ್ಲ ನೋಡೋಕೆ ಹೋಗಲಿಲ್ಲ, ಅಷ್ಟು ಸೇತುವೆ ತನಕ ಹೋಗಿ ಮತ್ತೆ ವಾಪಸ್ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಬೋಟಿಂಗ್ ಎಲ್ಲ ಇದೆ. ಇದರಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ತನಕ ಬೋಟಿಂಗ್ ಕರ್ಕೊಂಡು ಹೋಗ್ತಾರಂತೆ, ಒಂದು ತ್ರೀ ಅವರ್ಸ್ ಕರ್ಕೊಂಡು ಹೋಗ್ತಾರಂತೆ. ತುಂಬ ಚೆನ್ನಾಗಿದೆ. ನಾವಿವಾಗಲೇ ಸುಮಾರು ಒಂದು ಮೂರು ಗಂಟೆ ಆಗಿತ್ತು. ತ್ರೀ ಅವರ್ಸ್ ಅಂದರೆ ಸಂಜೆ ಆರು ಗಂಟೆ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಮಗಳು ಬೇರೆ ಇರಲಿಲ್ವಲ್ಲ ಇರಲಿಲ್ವಲ್ಲ ಹಂಗಾಗಿ ನಾವು ನಮ್ಮ ಜಾನುನ ಕರ್ಕೊಂಡು ಇನ್ನೊಂದು ಸಲ ಫ್ರೀ ಆದಾಗ ಬಂದು ನೋಡ್ಕೊಂಡು ಹೋಗೋಣ ಅಂತ ಇಷ್ಟೇ ನೋಡ್ಕೊಂಡ್ವಿ. ಬೋಟಿಂಗ್ ಏನೂ ಹೋಗಲಿಲ್ಲ. ಇದ್ರ ಮುಂದೆ ತುಂಬ ತುಂಬ ಚೆನ್ನಾಗಿದೆ ಪಾರ್ಕು. ಪಾರ್ಕ್ ಒಳಗಡೆ ಹೋದ್ವಿ. ಈಗ ಇವರೇ ಫ್ರೆಂಡ್, ನನ್ನ ಹಸ್ಬೆಂಡ್ ಫ್ರೆಂಡು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ತೋರಿಸಿದ್ರು, ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡಿದರು.
ಬಟ್ ಆದ್ರೆ ನಮ್ಮ ಅಂಡರಾಗ ಇಟ್ಟಿದ್ದು
ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ನಾನು ಬರ್ತಾ ಇರೋದು.
ಮೊನ್ನೆ ನಾನು ವೈಲ್ಡ್ ಲೈಫ್ ಕೊಟ್ಟವಲ್ಲ ನಂಗೆ ಬೀಟ್
ನನ್ನ ಹಸ್ಬೆಂಡ್ ಬಂದು ಹೋಗಿದ್ರು ಇಲ್ಲಿಗೆ.
ನಮ್ಗೆ ನಮ್ದು ಕೊಟ್ರಲ್ಲ ಆ ಕಡೆ ಆ ಟೈಮಾಗೆ.
ಅಂದರೆ ಈ ಬ್ಯಾಕ್ ವಾಟರಿಗೆ ಬಂದಿರಲಿಲ್ಲ, ಡ್ಯಾಮ್ ನೋಡ್ಕೊಂಡು ಹಂಗೆ ಹೋಗಿದ್ರು.
ಆ ಟೈಮಿಗೆ ಫಸ್ಟ್ ನಾವು ಕೊಟ್ಟಿದ್ದು,
ನಮ್ಮ ನಂದಿಪಟ್ಲ ಆ ಕಡೆ ಎಲ್ಲ ಕೊಟ್ರಲ್ಲ ಆವಾಗ.
ಅವರಿಗೂ ಫಸ್ಟ್ ಟೈಮ್ ಇಲ್ಲೆಲ್ಲ ಬಂದಿದ್ದು.
ಫಸ್ಟ್ ನಾವು ಕೊಟ್ಟಿದ್ದು ಅವಾಗ ಕೊಟ್ಟಿದ್ದು.
ತುಂಬ ಚೆನ್ನಾಗಿತ್ತು. ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಯಾವ ರೀತಿ ಇದೆ.
ಅದೇ ನಾನು ಅಲ್ಲಿದ್ದಾಗ ಇದನ್ನ ಬಿಟ್ಟಿದ್ರು.
ನಾವು ಬಂದಿದ್ವಿ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ.
ಈಗ ಡ್ಯಾಮ್ ಶಾಂತವಾಗೈತೆ ಮೇಡಮ್. ಮೊನ್ನೆ ಬಂದಾಗ ಇಲ್ಲಿ ನೋಡಿ, ಮೊನ್ನೆ ಒಂದು ನಾಲ್ಕು ದಿನ ಆಗಿಲ್ಲ.
ಅವರು ಇಲ್ಲೇ ಇರೋದು, ಅವರು ಬೀಟ್ ಫಾರೆಸ್ಟ್ ಆಫೀಸರ್ ಅಲ್ವಾ. ನಾವು ನನ್ನ ವೈಫು ನನ್ನ ಮಗ ಹೋದ ವಾರ ಬಂದು ಎಲ್ಲ ಬೋಟಿಂಗ್ ಎಲ್ಲ ಮಾಡ್ಕೊಂಡು ಹೋಗಿದ್ವಿ, ಚೆನ್ನಾಗಿತ್ತು ಅಂತ ಹೇಳಿದರು. ನೋಡಿ ನೇಚರ್ ಅಂತೂ ಸಖತ್ತಾಗಿದೆ, ನನಗಂತೂ ಫುಲ್ ಖುಷಿ ಆಗ್ತಿತ್ತು, ಇಲ್ಲೇ ಇರೋಣ ಅನಿಸ್ತಿತ್ತು.
ಡಿ ಎಫ್ ಬಂದಿದ್ರು, ವೈಲ್ಡ್ ಲೈಫ್ ಡಿ ಎಫ್. ನಾನು ವೈಲ್ಡ್ ಲೈಫ್ ಡಿ ಎಫ್, ಅವ್ರ ಮಿಸ್ಸಸ್ ಬಂದಿದ್ರು.
ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇವರು ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತೆಗೆದ್ರು ನಮ್ಮದು ಇಬ್ರದ್ದು.
ಈಗ ಯಾಕೆ ಹೋಗಿದ್ದೀರಾ ಅವತ್ತು?
ಈಗ ಪಾರ್ಕ್ ಒಳಗಡೆ ಹೋಗ್ತಾ ಇದ್ದೀವಿ. ಫೋಟೋ ಶೂಟ್ಗಂತೂ ತುಂಬ ಚೆನ್ನಾಗಿದೆ ಈ ಜಾಗ. ಇಲ್ಲೆಲ್ಲ ರೆಸಾರ್ಟ್ಗಳೆಲ್ಲ ಇದೆ, ಸ್ಟೇ ಮಾಡ್ಬೋದು. ಫೈರ್ ಕ್ಯಾಂಪು, ಸಫಾರಿ ಎಲ್ಲ ಇದೆ, ಚೆನ್ನಾಗಿದೆ. ಒಂದು ಇದೆಲ್ಲ ಫುಲ್ ನೋಡಬೇಕಂದ್ರೆ ಒಂದು ದಿನವೇ ಬೇಕು, ಅಷ್ಟು ಚೆನ್ನಾಗಿದೆ. ಸಫಾರಿ ಎಲ್ಲ ಕರ್ಕೊಂಡು ಹೋಗ್ತಾರೆ. ಒಂದು ಸಿಕ್ಸ್ ಹಂಡ್ರೆಡ್ ಇಲ್ಲ ಒಂದು ತೌಸಂಡ್ ಒಳಗಡೆನೇ ಇದೆ ಸಫಾರಿ ಎಲ್ಲ. ಅವರೇ ಜೀಪಲ್ಲಿ ಕರ್ಕೊಂಡು ಹೋಗ್ತಾರಂತೆ. ನಾವೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಬನ್ನಿ ಒಟ್ಟಿಗೆ ಹೋಗೋಣ ಅಂತ ಮಾತಾಡ್ತಿದ್ದಾರೆ. ಪಾರ್ಕಲ್ಲೂ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ನೆಕ್ಸ್ಟು ಹೊರಟ್ವಿ. ಆ ಕಡೆ ಡ್ಯಾಮ್ ಇದೆಯಲ್ಲ, ಅದ್ರ ಪಕ್ಕನೇ ಗುಡ್ಡ ಎಲ್ಲ ಇದೆಯಲ್ಲ, ಅದು ಅಲ್ಲೂ ರೆಸಾರ್ಟ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಇವು ಇದು ರೆಸಾರ್ಟೇ, ಪಾರ್ಕ್ ಒಳಗಡೆ ಇರೋ ರೆಸಾರ್ಟ್ಗಳು. ಆ ಕಡೆನೂ ರೆಸಾರ್ಟ್ ಇದೆ. ಆ ಸೇತುವೆ ಇದೆಯಲ್ಲ, ಆ ಕಡೆಯಿಂದನೂ ಆ ಕಡೆ ಫುಲ್ ರೆಸಾರ್ಟ್ಗಳಿದ್ದಾವೆ. ಆ ಕಡೆ ಏನು ಹೋಗಲಿಲ್ಲ ನಾವು. ಇಲ್ಲಿ ಫೈರ್ ಕ್ಯಾಂಪ್ ಎಲ್ಲ ಮಾಡ್ತಾರಂತೆ ನೈಟ್ ಹೊತ್ತು, ತುಂಬ ಚೆನ್ನಾಗಿದೆ. ಒನ್ ಡೇಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ಅದರಲ್ಲೇ ಇವರೇ ಊಟ ಎಲ್ಲ ಇರುತ್ತೆ. ಫೈರ್ ಕ್ಯಾಂಪು ವಿತ್ ಸಫಾರಿ ಮತ್ತು ಬೋಟಿಂಗು ಎಲ್ಲ ಪೇ ಸಿಂಗಲ್ ಪೇಮೆಂಟೇ ತೊಗೊತಾರಂತೆ. ಪರ್ ಹೆಡ್ಡು ಏಯ್ಟ್ ತೌಸಂಡ್ ಅಂತ ಹೇಳಿದರು, ಬಟ್ ಕೊಡ್ಬೋದು ಅಷ್ಟು ಎಲ್ಲ. ಒನ್ ಡೇ ಫುಲ್ ನಾವೆಲ್ಲೇ ಇರ್ತೀವಲ್ವ, ಎಲ್ಲ ನೀಟಾಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ. ಈಗೆಲ್ಲ ಪಾರ್ಕೆಲ್ಲ ನೋಡಿಕೊಂಡು ಈಗ ನಾವು ಹೊರಟ್ವಿ. ಸುಮಾರು ಒಂದು ಆರು ಗಂಟೆ, ಒಂದು ಹಾಂ ಐದೂವರೆನೋ ಆಗಿತ್ತು ನಾವಿಲ್ಲಿ ಹೊರಟಾಗ. ಈಗ ನೆಕ್ಸ್ಟು ಹೊರಟ್ವಿ. ಅಣ್ಣನೇ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಆಗಿದ್ರು. ಇವ್ರದ್ದು ಇಲ್ಲೇ ಕ್ವಾರ್ಟರ್ಸ್ ಇದೆ, ಬನ್ನಿ ಮನೆಗೆ ಹೋಗೋಣ ಅಂತ ಹಿಂಸೆ ಮಾಡಿದರು. ಬಟ್ ನಾವು ಜಾನುನ್ ಬಿಟ್ಟು ಬಂದಿದ್ವಲ್ಲ, ಹಂಗಾಗಿ ಅವಳು ಬೇರೆ ಫೋನ್ ಮಾಡಿದಾಗ ಹತ್ಲು ನಾನು ಬಿಟ್ಟು ಹೋಗಿದ್ದೀರಾ ಅಂತ, ಹಾಗಾಗಿ ಬೇಗ ಹೊರಟ್ವಿ. ಮಾ ಇವ್ರ ಮನೆಗೇನು ಹೋಗಲಿಲ್ಲ, ಹಂಗೆ ಬಸ್ ಸ್ಟ್ಯಾಂಡಲ್ಲಿ ಟೀ ಕುಡಿಸಿದ್ರು, ಅಲ್ಲೇ ಕುಡಿದು ಹಾಗೆ ಬಸ್ ಹತ್ತಿದ್ವಿ. ಇಲ್ಲಿ ಸಫಾರಿ ಕರ್ಕೊಂಡು ಹೋಗಿದ್ದಾರೆ, ಹಂಗಾಗಿ ಜನ ಏನು ಯಾರೂ ಇರಲಿಲ್ಲ ನಮ್ಗೆ ನೋಡೋಕ್ಕೆ, ನಾವೇ ಇದ್ವಿ ಪಾರ್ಕ್ ತುಂಬ, ನಾವೇ ನಾವು ಮೂರು ಜನನೇ ಇದ್ವಿ, ಚೆನ್ನಾಗಿತ್ತು. ಈಗ ನೆಕ್ಸ್ಟು ಹೊರಟ್ವಿ, ತುಂಬ ಚೆನ್ನಾಗಿದೆ,
ಅವನಿಗೆಲ್ಲ ಮೇಲೆಲ್ಲ ಬಿಡಿಸಿ ಅವನಿಗೆ ಹಿಂಗೆ ಫೋಟೋ ಗೀಟೋ ತೆಗೆದು.
ಫುಲ್ ಖುಷಿಯಾಗೋಯ್ತು ನನಗಂತೂ. ಈಗ ನೆಕ್ಸ್ಟು ಬಸ್ ಸ್ಟ್ಯಾಂಡಿಗೆ ಹೊರಟ್ವಿ. ಬಸ್ ಸ್ಟ್ಯಾಂಡಿಗೆ ಹೊರಟ್ರೆ ಒಂದು ಬಸ್ ಇರಲಿಲ್ಲ. ಒಂದು ಕಾಲು ಗಂಟೆನೋ ವೆಯ್ಟ್ ಮಾಡಿದ್ವಿ, ಹಂಗೆ ಮಾತಾಡ್ತಾ ಟೈಮ್ ಪಾಸ್ ಮಾಡಿದ್ವಿ, ಖುಷಿ ಆಯಿತು. ಈಗ ನೆಕ್ಸ್ಟು ಬಸ್ ಹತ್ಕೊಂಡು ಬಂದ್ವಿ ತರೀಕೆರೆಗೆ. ಈಗ ನೆಕ್ಸ್ಟು ಬೆಳಗ್ಗೆ ಬೈಕ್ ನಿಲ್ಸೋಗಿದ್ರಲ್ವ, ನಾವು ತರೀಕೆರೆಗೆ ಬರೋ ಅಷ್ಟೊತ್ತಿಗೆ ಆರೂವರೆ ಆಗಿತ್ತು. ಈಗ ಬಸ್ ತೊಗೊಂಡು ಈ ಬೈಕ್ ತೊಗೊಂಡು ನೆಕ್ಸ್ಟು ಊರಿಗೆ ಹೊರಡಬೇಕು. ನೋಡಿ ಫುಲ್ ಕತ್ಲಾಗಕ್ಕೆ ಬಂದಿದೆ. ಈಗ ನಮ್ಮೂರಿಗೆ ಹೋಗೋಷ್ಟೊತ್ತಿಗೆ ಒಂದು ಏಳುವರೆ ಆಗುತ್ತೆ. ಇಲ್ಲಿ ತರೀಕೆರೆಯಿಂದ ನಮ್ಮೂರಿಗೆ ಒನ್ ಅವರ್ ಬೇಕು ಹೋಗೋಕ್ಕೆ. ಈಗ ಬೈಕ್ ತಂದರು, ಈ ಬೈಕಲ್ಲಿ ಹೋಗ್ತೀವಿ ಊರಿಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.